ನಮ್ಮ ಸಂವಿಧಾನ ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿದೆ. ಸುಪ್ರೀಂ ಕೋರ್ಟ್ ಸಹ 1992ರಲ್ಲಿ ಮಂಡಲ್ ವರದಿ ವಿಚಾರದಲ್ಲಿ ನಡೆದಂತ ಒಂದು ಪ್ರಕರಣದಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಬೇಕು ಅಂತ ಹೇಳಿದೆ. 165 ಕೋಟಿ ರು ಹಣ ಖರ್ಚು ಮಾಡಿ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆದಾಗ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನಾಗಿ ಕಾಂತರಾಜ್ ಅವರನ್ನು ನೇಮಿಸಿ 2 ವರ್ಷಗಳ ಕಾಲ ಸುಮಾರು 2 ಲಕ್ಷ ಜನ ನೌಕರರು ಮನೆ ಮನೆಗೆ ತೆರಳಿ ಸುಮಾರು 52 ಅಂಶಗಳನ್ನ ಸಂಗ್ರಹಿಸಿದ್ದಾರೆ. ಅವರ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ಉದ್ಯೋಗ ಏನ್ ಮಾಡ್ತಾರೆ, ಅವರಿಗೆ ಜಮೀನ್ ಇದೆಯಾ, ಸರ್ಕಾರದಿಂದ ಏನ್ ಸೌಲಭ್ಯ ಪಡೆದಿದ್ದಾರೆ, ಬೇರೆ ಬೇರೆ ಎಲ್ಲ ವಿಚಾರಗಳನ್ನ ಸಮೀಕ್ಷೆ ಮಾಡಿ ಎಷ್ಟು ವಿದ್ಯಾವಂತರು ಎಷ್ಟು ಜನ ಇದ್ದಾರೆ, ಸರ್ಕಾರಿ ನೌಕರಿಯಲ್ಲಿ ಇದ್ದಾರಾ, ಹೀಗೆಲ್ಲ ಸಂಗ್ರಹ ಮಾಡಿ ಇನ್ನೇನು ವರದಿ 2000 ಅವರ ಅವಧಿಯ ಮುಗಿಯವರೆಗೆ, ಸಿದ್ದರಾಮಯ್ಯನವರ ಮೊದಲನೇ ಅವಧಿ ಮುಗಿಯೋ ಸಂದರ್ಭದಲ್ಲೇ ಈ ವರದಿ ಸಿದ್ಧ ಆಗಿತ್ತು. ಕೆಲವು ಕಾಂಗ್ರೆಸ್ನಲ್ಲೂ ಕೆಲವು ಕಿರಾತಕರು ಈ ವರದಿ ಜಾರಿ ಆಗದೆ ಇದ್ದಂಗೆ ಕೊನೆಯ ಕ್ಷಣದಲ್ಲಿ ನೋಡ್ಕೊಂಡ್ರು. ನಂತರದಲ್ಲಿ ಬಂದಂತ ಯಡಿಯೂರಪ್ಪ, ಕುಮಾರಸ್ವಾಮಿ, ಬೊಮ್ಮಾಯಿ ಇವರೆಲ್ಲರೂ ಸಹ ಈ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ಕೆಲವರಂತ, ಅದ್ರಲ್ಲಿ ಕುಮಾರಸ್ವಾಮಿ ಅವರಂತೂ ಮುಖ್ಯ ಕಾರ್ಯದರ್ಶಿಗೆ ಹೇಳಿದ್ರಂತೆ, ಆ ವರದಿಯನ್ನೇ ಮುಟ್ಟಬೇಡಿ ನೀವು, ವರದಿನ ಸ್ವೀಕರಣೆ ಮಾಡಬೇಡಿ ನೀವು ಸೆಕ್ರೆಟರಿ ಆಗಿ ಅಂತ. ಇನ್ನು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಶಿಕಾರಿಪುರದಲ್ಲಿ ಭಾಷಣ ಮಾಡಿ ಆ ವರದಿನ ಸುಟ್ಟಾಕ್ತೀನಿ ಅಂತ ಹೇಳಿ ಅನ್ನೋ ಮಾತನ್ನ ಆಡಿದ್ರಂತೆ. ಇವತ್ತು ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ಮೇಲೆ ಈಗ ಅದನ್ನ ಸ್ವೀಕಾರ ಮಾಡೋಂತ ಕೆಲಸ ಮಾಡಿದ್ರು, ಮತ್ತೆ ಸಂಪುಟ ಸಭೆಯಲ್ಲಿ ಅದನ್ನು ಮಂಡಿಸ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ವಿಶೇಷವಾಗಿ ಸಂಪುಟ ಇವತ್ತು ಕಾಂತರಾಜ್ ವರದಿಯ ಬಗ್ಗೆ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ಚರ್ಚೆ ಮಾಡ್ತಕ್ಕಂಥ ಕೆಲಸ ಇವತ್ತು ಇಟ್ಕೊಂಡಿದ್ದಾರೆ 4 ಗಂಟೆಗೆ. ಈ ಮಧ್ಯದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಮತ್ತೆ ಕುಮಾರಸ್ವಾಮಿ ಅವರು, ಕೆಲವು ಪ್ರಬಲ ವರ್ಗದವರು, ಲೀಡರ್ಗಳು, ಯಾವುದೇ ಜಾತಿ ವರ್ಗಕ್ಕೆ ಈ ಆಯೋಗದ ವರದಿ ವಿರುದ್ಧ ಅಲ್ಲ, ಆದ್ರೆ ಜನರನ್ನ ತಪ್ಪಾದಿಗೆಳಿಸಿ ಇವತ್ತು ಆಯೋಗದ ವರದಿಯ ವಿರುದ್ಧ ಕಿಡಿಕಾರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವರು ಸಾಮಾಜಿಕ ನ್ಯಾಯದ ವಿರೋಧಿಗಳು. ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಜಾತಿ, ಅಹಿಂದ ವರ್ಗದವರಿಗೆ ಸಾಮಾಜಿಕ ನ್ಯಾಯ ಸಿಗಬಾರ್ದು. ಇವರ ಅಪ್ಪನ ಮನೆ ಆಸ್ತಿ ಇವತ್ತು ರಾಜ್ಯದಲ್ಲಿರೋ ಅಧಿಕಾರ, ಉದ್ಯೋಗಗಳು, ಅವಕಾಶಗಳು, ಸರ್ಕಾರದ ಸೌಲಭ್ಯಗಳು ಇವರ ಅಪ್ಪನ ಮನೆ ಆಸ್ತಿ ಕೇವಲ ಇವ್ರ ವರ್ಗಗಳು ಮಾತ್ರ ಪಡಿಬೇಕು. ಅಹಿಂದದವ್ರು ಹಂಗೆ ನೆಗೆಟಿವ್ ಕೆಳಗಡೆ ಬಿದ್ದಿರ್ಬೇಕು. ಆ ರೀತಿ ಉದ್ದೇಶ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ. ಇವತ್ತು ಅಹಿಂದ ಅವರ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಮತ್ತೆ ಸಣ್ಣ ಪುಟ್ಟ ಜಾತಿಯವರು, ಬಹಳ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಗಂಗಾಮತ ಇರ್ಬೋದು, ಮಡಿವಾಳ ಇರ್ಬೋದು, ಸವಿತಾ ಸಮಾಜ, ವಿಶ್ವಕರ್ಮ, ಬಲಿಜ ಸಮಾಜ, ಕ್ಷತ್ರಿಯ ಸಮಾಜ, ಮರಾಠ ಕ್ಷತ್ರಿಯ, ಈಗ ಈ ತರದ ನೂರಾರು ಜಾತಿಗಳವರು ಇವತ್ತು ಸಿಡಿದೆದ್ದು ಹೋರಾಟ ಮಾಡಬೇಕಾಗಿದೆ. ಹೋರಾಟ ಮಾಡಿ ದಂಗೆ ಮಾದರಿಯಲ್ಲೇ ಚಳವಳಿ ಮಾಡಬೇಕು ಈ ದೇಶದಲ್ಲಿ. ಈ ದೇಶದಲ್ಲಿ ಹುಟ್ಟುತ್ತಿರ್ತಕ್ಕಂಥ ಹಿಂದುಳಿದವರಿಗೆ ಮೀಸಲಾತಿ ಕೊಡಕ್ಕೆ 50 ವರ್ಷ 60 ವರ್ಷ ಬೇಕಾಯ್ತು. ಮಂಡಲ್ ವರದಿ ಜಾರಿ ಬರಬೇಕಾಯ್ತು, VP Singh ತರಬೇಕಾಯ್ತು. ರಾಜ್ಯದಲ್ಲಿ ದೇವರಾಜ ಅರಸು ಹಾವನೂರು ಆಯೋಗ ತರಬೇಕಾಯ್ತು. ಇವತ್ತು ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿ, ಕಾಂತರಾಜ್ ಅವರ ನೇತೃತ್ವದ ವರದಿ ಏನಿದೆ, ಇದು ಸಂಪೂರ್ಣ ಜಾರಿ ಆಗಬೇಕು. ಜಾರಿ ಆಗೋದಕ್ಕೆ ನಾವು ತೀವ್ರ ಹೋರಾಟವನ್ನು ಮಾಡ್ತೀವಿ. ಇವ್ರ ವಿರುದ್ಧ ಯಾರಿವತ್ತು ಪ್ರಬಲ ವರ್ಗದವರು ರಾಜಕೀಯ ತೀಟೆಗೋಸ್ಕರ, ಇವರು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರ ವಿರೋಧಿಗಳು. ಇವರೇನು ಇವರಿಗೆ ಗುತ್ತಿಗೆ ಅಲ್ಲ, ರಾಜ್ಯ ಇವತ್ತು ಸರ್ಕಾರ ಸವಲತ್ತುಗಳು ಇವ್ರ ಗುತ್ತಿಗೆ ಅಲ್ಲ, ಇವ್ರ ಸಮಾಜದ್ದು. ಅದ್ರ ಬಗ್ಗೆ ತೀವ್ರವಾಗಿ ನಾವು ಹೋರಾಟವನ್ನ ಮಾಡಕ್ಕೆ ಪ್ರಾರಂಭ ಮಾಡ್ತೀವಿ. ತೀನಾ ಶ್ರೀನಿವಾಸ್, ಅಧ್ಯಕ್ಷರು, ಹಿಂದುಳಿದ ಜನಜಾಗೃತಿ ವೇದಿಕೆ, ಶಿವಮೊಗ್ಗ.
ನಾನು ಪ್ರೊಫೆಸರ್ ರಾಜಪ್ಪ, ಹಿಂದುಳಿದ ಜನಜಾಗೃತಿ ವೇದಿಕೆಯ ಗೌರವಾಧ್ಯಕ್ಷ. ಹಿಂದುಳಿದ ಜಾತಿ ಬಾಂಧವರಲ್ಲಿ ನಾನು ಒಂದು ಮನಪೂರ್ವಕ ವಿನಂತಿಯನ್ನು ಮಾಡ್ಕೊಳ್ಳೋದೇನಂತಂದರೆ, ಇವತ್ತು ತಾರೀಖು 17 ಏಪ್ರಿಲ್ 25ರಂದು ಸಚಿವ ಸಂಪುಟದ ಮುಂದೆ ಪೂರ್ಣ ಪ್ರಮಾಣದ ಕಾಂತರಾಜ್ ಆಯೋಗದ ವರದಿಯನ್ನು ಸಚಿವ ಸಂಪುಟದ ಸಭೆಯಲ್ಲಿ ಮಂಡಿಸ್ತಾ ಇದ್ದಾರೆ.
ಚರ್ಚೆ.
ಮಂಡಿಸೋದ್ರ ಜೊತೆಗೆ ಅದರ ಆಗುಹೋಗುಗಳ ಬಗ್ಗೆ ಚರ್ಚೆ ಪ್ರಾರಂಭ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಇನ್ನೂ ದೀರ್ಘವಾಗಿ ಇದರ ವರದಿನೇ ಸಾಮಾನ್ಯ ಜನಗಳಿಗೆ ಅಥವಾ ಸಾರ್ವಜನಿಕ ಬಂಧುಗಳಿಗೆ ಬಿಡುಗಡೆ ಆಗದೇ ಇದ್ರೂ ಸಹ, ಈಗಾಗಲೇ ಬಲಾಢ್ಯ ಜಾತಿಗೆ ಸೇರಿದಂತ ಕೆಲವು ನಾಯಕರುಗಳು ಆ ವರದಿಯನ್ನು ವಿರೋಧಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಅಂತ ಅಂದ್ಬಿಟ್ಟು ನಾನು ಮಾಧ್ಯಮದ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ ಹಿಂದುಳಿದ ಜಾತಿಗಳು ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾಗಿದ್ದಾವೆ. ಸಾಮಾಜಿಕ ನ್ಯಾಯವನ್ನು ಕೊಡಿಸಬೇಕು ಅನ್ನುವ ದೃಷ್ಟಿಯಲ್ಲಿ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಅಂಬೇಡ್ಕರ್ ಸಂವಿಧಾನದ 16/4 ಹಾಗೂ 17/4ರಲ್ಲಿ ಸ್ಪಷ್ಟವಾಗಿ ಈ ನೊಂದಂತ ಜನಗಳಿಗೆ ರಕ್ಷಣೆಯನ್ನು ಕೊಡಬೇಕು, ಸವಲತ್ತುಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟು ಮತ್ತು ವಿವಿಧ ರಾಜ್ಯಗಳ ಹೈಕೋರ್ಟ್ಗಳು ಪೂರಕವಾಗಿ ತಮ್ಮ ಆದೇಶವನ್ನು ನೀಡಿರ್ತವೆ. ಆದರೆ ಈ ಎಲ್ಲ ಆದೇಶಗಳ ವಿರುದ್ಧ, ಅಂದರೆ ಸಂವಿಧಾನದ ಆಶಯದ ವಿರುದ್ಧ, ಸುಪ್ರೀಂ ಕೋರ್ಟ್ ಮತ್ತು ವಿವಿಧ ರಾಜ್ಯಗಳ ಹೈಕೋರ್ಟ್ಗಳ ಆದೇಶಕ್ಕೆ ವಿರುದ್ಧವಾಗಿ ಇವತ್ತು ಕೆಲವೇ ಕೆಲವು ಬಲಾಢ್ಯ ಜಾತಿಯ ಜನರು ಆ ಒಂದು ಕಾಂತರಾಜ್ ಆಯೋಗದ ವರದಿಯನ್ನು ವಿರೋಧ ಮಾಡ್ತಾ ಇರತಕ್ಕಂಥದ್ದು ಅತ್ಯಂತ ಖಂಡನೀಯ. ಅವರ ಪ್ರಕಾರ ಹಿಂದುಳಿದ ಜಾತಿಗಳು ಸೇವೆ ಮಾಡಿಕೊಂಡೇ ಇರಬೇಕೇ ಹೊರತು ಯಾವುದೇ ರೀತಿಯಲ್ಲೂ ಅವರು ಸರ್ಕಾರದ ಉದ್ಯೋಗಕ್ಕೆ ಬರಬಾರದು, ಸರ್ಕಾರದ ಸವಲತ್ತುಗಳು ಸಿಗಬಾರದು ಅನ್ನುವ ಏಕೈಕ ಉದ್ದೇಶವನ್ನು ಇಟ್ಟುಕೊಂಡು ನಿರಂತರವಾಗಿ ಅವರು ಮೋಸವನ್ನ ಮಾಡ್ತಾ ಬಂದಿದ್ದಾರೆ. ನಾನು ಹಿಂದುಳಿದ ಜಾತಿಗಳ ಬಾಂಧವರಲ್ಲಿ ಮನವಿಯನ್ನು ಮಾಡೋದೇನಂತ ಅಂದ್ರೆ, ನೀವು ಇನ್ನೂ ಎಚ್ಚೆತ್ತುಕೊಳ್ಳದೇ ಇದ್ದ ಪಕ್ಷದಲ್ಲಿ ನಿಮ್ಮನ್ನ ಸಂಪೂರ್ಣವಾಗಿ ಈ ಬಲಾಢ್ಯ ಕೋಮಿಗೆ ಸೇರಿದಂತವರು ನಾಶ ಮಾಡಿಬಿಡ್ತಾರೆ. ಮತ್ತೆ ನಿಮಗೆ ಯಾವುದೇ ಸವಲತ್ತುಗಳು ಸಿಗದೇ ಇರೋ ಹಾಗೆ ಅವರು ಅದನ್ನ ಕಾಂತರಾಜ್ ವರದ ಆಯೋಗದ ವರದಿಯನ್ನ ತಡೆ ಹಿಡಿದು ನಿಮಗೆ ಅನ್ಯಾಯವನ್ನ ಮಾಡೋರಿದ್ದಾರೆ. ಆದ್ದರಿಂದ ನಾವುಗಳು ಈ ನಿಟ್ಟಿನಲ್ಲಿ ಎಚ್ಚರಿಕೆ ವಹಿಸಿ ಅದನ್ನ ಚಿಂತನ ಮಂಥನ ನಡೆಸಬೇಕಾಗಿದೆ. ನಾವು ಸರ್ಕಾರಕ್ಕೆ ನಮ್ಮ ಕೂಗನ್ನ ಹೇಳಬೇಕಾಗಿದೆ. ಈ ನಿಟ್ಟಿನಲ್ಲಿ ಹಿಂದುಳಿದ ಜನಜಾಗೃತಿ ವೇದಿಕೆ ಒಂದು DC ಕಚೇರಿ ಎದುರುಗಡೆ ಸದ್ಯದಲ್ಲೇ ಧರಣಿ ಸತ್ಯಾಗ್ರಹವನ್ನ ಆರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಹಿಂದುಳಿದ ಜಾತಿ ಬಾಂಧವರು ನಮ್ಮ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಆಗಮಿಸಿ ತಾವು ಬೆಂಬಲಿಸಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.
ಗೌರವ ಅಧ್ಯಕ್ಷ.
ಸ್ಟಾರ್ಟಿಂಗ್ ನಲ್ಲಿ.